ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್ ಬನ್ನಿ, ಇವತ್ತು ಬೆಂಡೆಕಾಯಿಯಿಂದ ಸಕ್ಕರೆ ಕಾಯಿಲೆ ಇರುವವರಿಗೆ ಬೆಂಡೆಕಾಯಿಯಿಂದ ಏನು ಪ್ರಯೋಜನ ಇದೆ ಅಂತ ನಾನಿವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್ ಬನ್ನಿ, ಈಗ ತುಂಬಾ ಬೇಗ ಎಲ್ಲ ಕಡೆಯೂ ಇಪ್ಪತ್ತೈದರಿಂದ ಮೂವತ್ತು ವರ್ಷ ಬಂತಂದರೆ ಡಯಾಬಿಟಿಸ್ ಅಂದರೆ ಸಕ್ಕರೆ ಕಾಯಿಲೆ ಅಂತೂ ಎಲ್ಲರಿಗೂ ಬೇಗನೆ ಬರ್ತಾ ಇದೆ. ಅವರಿಗೆ ಹೇಗೆ ಇದು ಕಡಿಮೆ ಮಾಡಬೇಕು ಅಂತ ಅಂದರೆ ಇವತ್ತು ವಿಡಿಯೋ ಹೇಳ್ತೀನಿ. ಸಕ್ಕರೆ ಕಾಯಿಲೆ ಇರುವವರು ಬೆಂಡೆಕಾಯಿನ ಯೂಸ್ ಮಾಡಿದ್ರೆ ತುಂಬಾ ಒಳ್ಳೆಯದು. ಯಾಕಂತ ಅಂದರೆ ಈಗ ಜಾಸ್ತಿ ಈಗ ಶುಗರ್ ಲೆವೆಲ್ ಜಾಸ್ತಿ ಆಗಿರುತ್ತೆ ನೋಡಿ, ಅವರಿಗೆ ಇದನ್ನು ಹೇಳ್ಕೊಡ್ತೀನಿ ಇವತ್ತು ಏನು ಮಾಡಬೇಕು ಅಂತ ಅಂದರೆ, ಅವ್ರಿಗೆ ತುಂಬಾ ಈಗ ಜಾಸ್ತಿ ಇರುತ್ತೆ ನೋಡಿ, ಅವ್ರಿಗೆ ಚೆಕಪ್ಗೆ ಹೋದಾಗ ಜಾಸ್ತಿನೇ ತೋರಿಸ್ತಾ ಇರುತ್ತಲ್ಲ, ಅಂಥವ್ರು ಏನು ಮಾಡಬೇಕು ಅಂತ ಅಂದರೆ ಈ ಬೆಂಡೆಕಾಯಿ ನೀರನ್ನ ಕುಡಿಬೇಕು. ಅಂದರೆ ಯಾವ ಥರ ಅಂತ ಅಂದರೆ, ಫಸ್ಟ್ ನೀವು ಪಲ್ಯ ಮಾಡ್ಕೊಂಡಾದರೂ ತಿನ್ಬೋದು, ಪಲ್ಯದಲ್ಲಿ ಯೂಸ್ ಮಾಡ್ಬೋದು, ನೀವು ಸಾಂಬಾರಲ್ಲಿ ಯೂಸ್ ಮಾಡ್ಬೋದು. ಆಮೇಲೆ ಬೆಂಡೆಕಾಯಿ ಪಲ್ಯ, ಗೊಜ್ಜು, ಸಾಂಬಾರು ಈ ಥರ ಎಲ್ಲ ಥರನೂ ನಾವು ಯೂಸ್ ಮಾಡ್ಬೋದು. ಅದಕ್ಕಿಂತ ಇದು ಇನ್ನೂ ತುಂಬಾ ಒಳ್ಳೆಯದು. ಈಗ ಡಯಾಬಿಟಿಸ್ ಇರುವವರು ಏನು ಮಾಡಬೇಕು ಅಂತಂದರೆ, ಬೆಂಡೆಕಾಯಿ ನೀರು ಇದನ್ನು ಕುಡಿಯುವುದರಿಂದ ಮಧುಮೇಹದ ಲಕ್ಷಣಗಳನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಇದು ಹೇಗೆ ಅಂತ ಅಂದರೆ, ಬೆಂಡೆಕಾಯಿಯನ್ನು ಕತ್ತರಿಸ್ಬೇಕು. ಅಂದರೆ ಬೆಂಡೆಕಾಯಿನ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡ ನಂತರ ರಾತ್ರಿ ಇಡೀ ನೀರಿನಲ್ಲಿ ನೆನೆಸ್ಕೊಳ್ಬೇಕು ನಾವು. ಅದನ್ನ ಕಟ್ ಮಾಡಿಕೊಂಡು ರಾತ್ರಿ ನೀರಿನಲ್ಲಿ ನೆನೆಸಿ ಇಟ್ಕೋಬೇಕು. ಆಮೇಲೆ ಬೆಳಿಗ್ಗೆ ಎದ್ದ ತಕ್ಷಣ ಏನು ಮಾಡಬೇಕು, ಬೆಂಡೆಕಾಯಿ ನೀರಿರುತ್ತೆ ನೋಡಿ, ಅದನ್ನಷ್ಟೇ ನಾವು ಅದರೊಳಗೆ ಲೋಳೆ ರಸ ಬಿಟ್ಕೊಂಡಿರುತ್ತಲ್ಲ ಬೆಂಡೆಕಾಯಲ್ಲಿ, ಅದನ್ನಷ್ಟೇ ನಾವು ಕುಡ್ಕೊಳ್ತಾ ಬಂದರೆ ಸಕ್ಕರೆಯ ಪ್ರಮಾಣ ಕಡಿಮೆ ಮಾಡುತ್ತೆ. ಯಾಕಂತ ಅಂದರೆ ಅದರಲ್ಲಿ ನಾರಿನಂಶ ಇರುತ್ತೆ ನೋಡಿ, ಅದಕ್ಕೋಸ್ಕರ ಇದು ಡಯಾಬಿಟಿಸ್ ಇರುವವರಿಗೆ ತುಂಬಾ ಮನೆಮದ್ದು ಅಂತ ಹೇಳ್ಬೋದು. ಇದು ಬೆಂಡೆಕಾಯಿ ತುಂಬ ಒಳ್ಳೆಯದಿದು, ಇದರೊಳಗೆ ನಾರಿನಂಶ ಒಂದಿರುತ್ತಲ್ಲ, ಅದಕ್ಕೋಸ್ಕರ ಡಾಕ್ಟ್ರು ಸದಾ ಹೇಳ್ತಾರೆ ಇದು ಬೆಂಡೆಕಾಯಿ ಅಂತ ತುಂಬಾ ಯೂಸ್ಫುಲ್, ಇದು ಬೆನಿಫಿಟ್ಸು ತುಂಬಾ ಇರುತ್ತೆ ಸಕ್ಕರೆ ಕಾಯಿಲೆ ಇರುವವರಿಗೆ. ಅದೇ ರೀತಿ ಹಾಗೆಯೇ ಇನ್ನೊಂದು ಹೇಳ್ತೀನಿ ನಾನು, ಮೆಂತ್ಯ ಕಾಳು ಯೂಸ್ ಮಾಡ್ಕೊತಾ ಬಂದರೆ ಡಯಾಬಿಟಿಸ್ ಇರುವವರು ತುಂಬ ಒಳ್ಳೇದು ನೋಡಿ. ಅವರು ಸದಾ ಇದೇ ಇದೇ ಥರ ಇದೇ ಸೇಮು ಈ ಮೆಂತ್ಯ ಕಾಳನ್ನ ಏನು ಮಾಡಬೇಕು, ರಾತ್ರಿ ಒಂದು ಚಮಚ ನೀರಿನಲ್ಲಿ ನೆನೆಸ್ಕೊಳ್ಬೇಕು. ಮೆಂತ್ಯ ಕಾಳನ್ನ ನೀರಿನಲ್ಲಿ ನೆನೆಸ್ಕೊಂಡಾದ್ಮೇಲೆ ಬೆಳಿಗ್ಗೆ ಎದ್ದ ತಕ್ಷಣ ನೀರಿನಲ್ಲಿ ಇದನ್ನು ಮೆಂತ್ಯ ಕಾಳನ್ನ ಅಗಿದು ತಿಂತಾ ಬಂದರೆ ಇದನ್ನು ಸದಾ ಸಕ್ಕರೆಯ ಪ್ರಮಾಣ ಇದು ಕಡಿಮೆ ಮಾಡ್ತಾ ಬರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಬೆಂಡೆಕಾಯಿ ಆಮೇಲೆ ಒಂದು ಮೆಂತ್ಯ ಕಾಳು ಇವೆರಡು ನಾನು ತುಂಬಾ ಹೇಳಬೇಕು ಅಂತಾನೆ ಇದ್ದೆ. ಅದಕ್ಕೋಸ್ಕರ ನಾನು ಇವತ್ತು ಡಯಾಬಿಟಿಸ್ ಇರುವವರಿಗೆ ಈ ಬೆಂಡೆಕಾಯಿ ಆಮೇಲೆ ಮೆಂತ್ಯ ಕಾಳರಿಂದ ಎಷ್ಟು ಯೂಸ್ ಆಗುತ್ತೆ, ಎಷ್ಟು ಬೆನಿಫಿಟ್ಸ್ ಇದೆ ಇದು ಅವ್ರಿಗೆ ಅಂತ ಇವತ್ತು ಈ ವಿಡಿಯೋದಲ್ಲಿ ನಾನು ಹೇಳ್ತಾ ಇದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇದು ನಿಜವಾಗ್ಲೂ ಒಳ್ಳೆಯದು. ಇದು ಯಾರಿಗೆ ಸಕ್ಕರೆ ಪ್ರಮಾಣ ಜಾಸ್ತಿ ಇರುವವರು ಈ ಥರ ನೀವು ಮಾಡಿ ನೋಡಿ, ಬೇಗನೆ ಇದು ಒಳ್ಳೆ ರಿಸಲ್ಟ್ ಕೊಡುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಇವತ್ತು ಬೆಂಡೆಕಾಯಿ ತೋರಿಸಿದ್ದೀನಿ. ಓಕೆ ಫ್ರೆಂಡ್ಸ್, ವಿಶ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬಾಯ್ ಬಾಯ್.